Hello everyone, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನನ್ನ ವ್ಲಾಗ್ ಚಾನಲ್ ಆಗಿರುತ್ತೆ. ನನ್ನ ಹೆಸರು Vanishree, Vanishree bright vlogs in Kannada ಅಂತ ಇವಾಗೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಗೊತ್ತಾಗಿರುತ್ತೆ. ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನು ಅಂತ ತಮ್ಮನೇಲಲ್ಲಿ ಹಾಕಿರೋ ಹಾಗೆಯೇ ಗೊತ್ತಾಗಿರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ ಏನು ಅಂತ. ಓಕೆ, ಅದೇ ಮಗುಗೆ ಎದೆ ಹಾಲನ್ನ ಕುಡಿಯೋದನ್ನು ಬಿಡಿಸೋದು ಹೇಗೆ ಅಂತಾನೆ ಇವತ್ತಿನ ಟಾಪಿಕ್ ಇರುತ್ತೆ. ಈ ಟಾಪಿಕ್ಕು ಯಾರು ಮದರ್ಸ್ ಇರ್ತಾರೆ, ಯಾರು ಮಕ್ಕಳಿಗೆ ಹಾಲು ಕುಡಿಸೋದನ್ನು ಬಿಡಿಸ್ಬೇಕು, ಹೇಗೆ ಬಿಡಿಸೋದಪ್ಪ ಅಂತ ಥಿಂಕ್ ಮಾಡ್ತಾರೆ, ಮಾಡ್ತಾ ಇರ್ತಾರೆ, ಅವರಿಗೆಲ್ಲ ಇದು ವಿಡಿಯೋ ಆಗಿರುತ್ತೆ. ಮಿಕ್ಕಿದವರು ಬಂದು ಇಲ್ಲಿ ಬ್ಯಾಡ್ ಕಮೆಂಟ್ ಹಾಕೋ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಳ್ತಾ, ನಿಮಗೆ ಇಷ್ಟ ಇಲ್ಲ ಅಂತಂದರೆ ಬೇರೆ ವಿಡಿಯೋಸ್ಗಳನ್ನ ನೋಡಿ, ಯಾರಿಗೆ ನೆಸೆಸಿಟಿ ಇದೆ ಅವ್ರ ವಿಡಿಯೋಸ್ನ ಇದನ್ನ ನೋಡ್ತಾರೆ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಗುಗೆ ಆಲ್ ಆಫ್ ಅ ಸಡನ್ನು ಹಾಲನ್ನ ಕುಡಿಸೋದು ಬಿಡೋದು ಅಂತ ಅಂದರೆ ತುಂಬ ಟ್ರಿಕ್ಸ್ ಇದೆ. ಟ್ರಿಕ್ಸು ಅಂತಂದರೆ ಕೆಲವೊಂದಿಷ್ಟು ಟಿಪ್ಸ್ನ ಫಾಲೋನು ಮಾಡಬೇಕು, ಟ್ರಿಕ್ಸ್ನು ಯೂಸ್ ಮಾಡ್ಕೋಬೇಕು ಅಂತ ಹೇಳ್ತಾ, ಫಸ್ಟು ಅಂತ ಅಂತಂದರೆ ನೀವು ಫಸ್ಟು ಡಾಕ್ಟ್ರು ಹೇಳೋದೇನೆಂದರೆ ಪಿಡಿಯಾಸ್ಟ್ರೇಷನು ಟೂ ಇಯರ್ಸ್ವರೆಗೂ ಮಗುಗೆ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ವರ್ಕಿಂಗ್ ವುಮನ್ ಆದರೆ ಬೇಗ ಬಿಡಿಸ್ತಾರೆ, ಮನೇಲಿ ಇರೋರಾದರೆ ಟೂ ಇಯರ್ಸ್ವರೆಗೂ ಈ ಥರ ಕಂಟಿನ್ಯೂ ಮಾಡ್ತಾರೆ ಹಾಲು ಕುಡಿಸೋದನ್ನು. ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ, ನಿಮ್ಮ ಫ್ಯಾಮ್ಲಿ ಸಪೋರ್ಟ್ ಹೇಗಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಫಸ್ಟು ನೀವು ಯಾವ ಮಂತಲ್ಲಿ ಹಾಲನ್ನು ಕುಡಿಯೋದು ಬಿಡಿಸ್ಬೇಕು ಅನ್ನೋದನ್ನು ಡಿಸೈಡ್ ಮಾಡಿ ಆಮೇಲೆ ಇದನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಬಟ್ ಟೂ ಇಯರ್ಸ್ ಕ್ರಾಸ್ ಆಗೋ ಥರ ನೋಡ್ಕೋಬೇಡಿ. ಟೂ ಇಯರ್ಸ್ ಒಳಗಡೆ ಅಂದರೆ ಒಂದು ಏಯ್ಟೀನ್ ಮಂತ್ಸ್ ನೈನ್ಟೀನ್ ಮಂತ್ಸಿಂದ ನೀವು ಸ್ಟಾರ್ಟ್ ಮಾಡಿದರೆ ಒಂದೊಂದು ಮಕ್ಕಳು ಒಂದು ತಿಂಗಳು ತೊಗೊತಾರೆ, ಫಿಫ್ಟೀನ್ ಡೇಸ್ ತೊಗೊತಾರೆ, ಟೂ ಡೇಸ್ ತೊಗೊತಾರೆ, ತ್ರೀ ಡೇಸ್ ತೊಗೊತಾರೆ. ಈ ಜರ್ನಿ ಏನಿರುತ್ತಲ್ಲ ನಿಮಗೆ ಒಂದು ಮೆಂಟಲಿ ಸ್ಟ್ರೆಸ್ ಆಗುತ್ತೆ. ಒಂದು ವೀಕ್ ಆದರೂ ಬೇಕು ನೀವು ಇದು ರಿಕವರಿ ಆಗೋಕ್ಕೆ. ಮತ್ತು ಹಾಲು ಕುಡಿಸೋದನ್ನು ಬಿಡಿಸ್ಬೇಕು ಅಂತಾನೆ ನೀವು ಫಸ್ಟು ಮೆಂಟಲಿ ಸ್ಟ್ರಾಂಗ್ ಆಗಬೇಕು. ಫಸ್ಟು ಟಿಪ್ಪೇ ಸ್ಟ್ರಾಂಗ್ ಆಗಬೇಕು. ಯಾಕಂದರೆ ಮಗು ಹುಟ್ಟಿದಾಗಿಂದನೂ ನಾವು ಅದಕ್ಕೆ ಎದೆ ಹಾಲು ಕುಡಿಸಿ ಕುಡಿಸಿ ಅದಕ್ಕೆ ನಮಗೂ ಒಂಥರ ಅದೇ ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ. ಬಿಟ್ಟರೆ ನಮಗೂ ಕಷ್ಟ ಆಗಿರುತ್ತೆ. ನಿದ್ದೆ ಬಂದರೆ ಹಾಲು ಕುಡಿಸ್ತಾ ಇರ್ತೀವಿ, ತುಂಬ ಕ್ರ್ಯಾಂಕಿ ಆದರೆ ಹಾಲು ಕುಡಿಸ್ತಾ ಇರ್ತೀವಿ. ಅದಕ್ಕೋಸ್ಕರ ಫಸ್ಟು ನೀವು ಮೆಂಟಲಿ ಪ್ರಿಪೇರ್ ಆಗಬೇಕು. ಫಸ್ಟ್ ಒನ್, ಹಾಲು ಕುಡಿಸೋದನ್ನು ಯಾವಾಗ ಬಿಡಿಸ್ಬೇಕು ಅನ್ನೋದನ್ನು ನೀವು ಫಸ್ಟು ಪ್ರಿಪೇರ್ ಆಗಿ, ಆಮೇಲೆ ಮಗುಗೆ ಹಾಲು ಕುಡಿಸೋದು ಬಿಡಿಸೋದಕ್ಕಿಂತ ಮುಂಚೆ ಮಗುಗೆ ಚೆನ್ನಾಗಿ ಊಟ ಮಾಡಿಸೋದನ್ನು ಕಲಿಸಿ. ಚೆನ್ನಾಗಿ ಊಟ ಮಾಡಿ ಟೈಮ್ ಟು ಟೈಮ್ ಚೆನ್ನಾಗಿ ಲಿಕ್ವಿಡ್ ಆಗಿರ್ಬೋದು, ಸಾಲಿಡ್ ಆಗಿರ್ಬೋದು, ಚೆನ್ನಾಗಿ ಊಟ ಮಾಡೋದನ್ನು ಕಲಿಸಿದ್ರೆ ಮಾತ್ರ ನಿಮಗೆ ಹಾಲು ಕುಡಿಸೋದನ್ನು ಬಿಡಿಸೋಕ್ಕೆ ಈಸಿ ಆಗುತ್ತೆ. ನೀವು ಊಟ ಮಾಡಿಸ್ದಿರೋ ಬರೀ ಮೇಲ್ಗಡೆಯಿಂದ ಹಾಲು ಕೊಡೋದು, ಅಂದರೆ ಬಾಟಲ್ ಹಾಲು ಕೊಡೋದು, ಫಾರ್ಮುಲಾ ಮಿಲ್ಕ್ ಕೊಡೋದು, ಆದಷ್ಟು ಮಾಡಿ ಏನೋ ಒಂದು ಫ್ರೂಟ್ ಕೊಟ್ಬಿಟ್ಟು ಎದೆ ಹಾಲೇ ಸ್ವಲ್ಪ ಜಾಸ್ತಿ ಮಕ್ಕಳಿಗೆ ಕೊಡಿಸ್ತಾ ಇದ್ದರೆ ಮಕ್ಕಳು ಹಾಲು ಕುಡಿಯೋದನ್ನು ಬಿಡೋದು ತುಂಬ ಕಷ್ಟ ಆಗುತ್ತೆ ಅಂತ ಇದೊಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಪಾಯಿಂಟು, ನೀವು ಮೆಂಟಲಿ ಪ್ರಿಪೇರ್ ಆಗಿರಿ. ಸೆಕೆಂಡ್ ಪಾಯಿಂಟು, ಮಕ್ಕಳಿಗೆ ಚೆನ್ನಾಗಿ ಊಟ ಮಾಡುತ್ತಾ ಅನ್ನೋದನ್ನು ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಒನ್ ಮಂತ್ ಮುಂಚೆನೇ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಊಟ ಮಾಡೋದು, ಚೆನ್ನಾಗಿ ಊಟ ಮಾಡಿಸೋದನ್ನು ಮಕ್ಕಳಿಗೆ ಹೊಟ್ಟೆ ತುಂಬ. ಆಮೇಲೆ ನೀವು ಇದೆಲ್ಲ ಆಗಿದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಹಾಲು ಕುಡಿಸೋದನ್ನು ಬಿಡೋಕ್ಕೆ ನೀವು ಪ್ಲ್ಯಾನ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಬರೋಣ. ಒಂದೊಂದೇ ಪಾಯಿಂಟ್ ಬೇಗ ಬೇಗ ಹೇಳ್ತೀನಿ, ಇಲ್ಲ ಅಂತಂದರೆ ವಿಡಿಯೋ ತುಂಬ ದೊಡ್ಡದಾಗ್ಬಿಟ್ರೆ ನೋಡೋಕ್ಕೂ ತುಂಬ ಕಷ್ಟ ಆಗತ್ತೆ ಅಂತ ನನಗೆ. ಅದಕ್ಕೋಸ್ಕರ ನಿಮಗೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಟಿಪ್ಸ್ ಕೊಡ್ತಾರೆ. ಫಸ್ಟು ಹೇಳೋದು, ಗ್ರಂಥಿಗೆ ಅಂಗಡಿನಲ್ಲಿ ಮುಸಂಬ್ರ ಅಂತ ಸಿಗತ್ತೆ, ಅದು ಗಡ್ಡೆ ಥರ ಇರುತ್ತೆ. ಅದನ್ನು ತೇದ್ಬಿಟ್ಟು ಏನು ಫೀಡಿಂಗ್ ಮಾಡಿಸ್ತಿರ್ತೀವಲ್ವ ಆ ಏರಿಯಾಗೆ ನಿಪ್ಪಲ್ಗೆ ಅದನ್ನು ಹಚ್ಕೊಂಡ್ರೆ ಮಗು ಅದು ಕುಡ್ದಾಗ ಅದಕ್ಕೊಂಥರ ಒಗ್ಗುರು ಒಗ್ಗುರು ಫೀಲ್ ಬರುತ್ತಲ್ವ, ಅದು ಬಿಡೋಕ್ಕೆ ಅದು ಒಂದು ಸಹಾಯ ಆಗುತ್ತೆ. ಅದು ಯಾವುದೇ ರೀತಿ ಅದೇ ಮಗುಗೆ ಹಾರ್ಮ್ ಆಗಲ್ಲ. ಇದು ಪ್ಯೂರ್ಲಿ ಆಯುರ್ವೇದಿಕ್ ಆಗಿರುತ್ತೆ. ಯಾವ್ಯಾವ ಭಾಷೆನಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ಕನ್ನಡದಲ್ಲಿ ಮುಸಂಬ್ರ ಅಂತ ಹೇಳ್ತಾರೆ. ಇದು ಗ್ರಂಥಿಕೆ ಅಂಗಡಿನಲ್ಲಿ, ಆಯುರ್ವೇದಿಕ್ ಅಂಗಡಿನಲ್ಲಿ ಸಿಗತ್ತೆ, ಅದಕ್ಕಂತಾನೆ ಇರೋದು ಇದು ಮುಸಂಬ್ರ ಅಂತ ಹೇಳಿ ಕೇಳಿದರೆ ಕೊಡ್ತಾರೆ. ಇದು ಒಂದು. ಇನ್ನೊಂದು ಟಿಪ್ಸು, ಒಬ್ಬೊಬ್ಬರು ಖಾರ ಹಚ್ಕೊತಾರೆ, ಅದು ಸ್ವಲ್ಪ ಮಗುಗೆ ನನಗಿಷ್ಟ ಆಗಲ್ಲ. ಅಂದರೆ ಸೊ ಜಾಸ್ತಿ ಇದು ಏನು ಪೌಡ್ರ್ ಖಾರ ಇರುತ್ತಲ್ವ ಅದನ್ನ ಹಚ್ಕೊತಾರೆ. ಮಗುಗೆ ಸಡನ್ನಾಗಿ <laughs> ತಿಂದ್ಬಿಟ್ಟು ಈ ಥರ ತಲೆಗೆಲ್ಲ ಹತ್ತಿ ಸ್ವಲ್ಪ ಕೆಮ್ಮು ಜಾಸ್ತಿ ಬರೋ ಥರನೂ ಆಗ್ಬೋದು ಅಂತ ಹೇಳ್ಕೊತೀನಿ. ನೆಕ್ಸ್ಟು ಡಾಕ್ಟ್ರು ಹೇಳೋದು ಬ್ಯಾಂಡೆಡ್ ಹಾಕ್ಕೊಳ್ಳಿ ಅಂತ ಹೇಳಿಬಿಟ್ಟು, ನನಗೆ ಪಿಡಿಯಾಟ್ರಿಷನ್ನು ಹೇಳಿದ್ದು ಬ್ಯಾಂಡೆಡ್ ಹಾಕ್ಕೊಳ್ಳಿ ಅಂತ, ನಾನು ಅದೇನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಮಗುಗೆ ನಾನು ನಾನು ಏನು ಮಾಡಿದೆ ಅಂತ ಅನ್ನೋದನ್ನು ಹೇಳ್ತೀನಿ. ನಾನು ಹೇಗೆ ಬಿಡಿಸ್ದೆ ಮಗುಗೆ ಅಂತ ಅಂದರೆ, ಯದುವೀರ್ಗೆ ಬ್ರೆಸ್ಟ್ ಫೀಡಿಂಗ್ ಬಿಡಿಸುವಾಗ ಅವ್ನು ಚೆನ್ನಾಗಿ ಊಟನೇ ಮಾಡಿ ಚೆನ್ನಾಗಿ ಊಟ ಮಾಡಿಸೋದನ್ನು ಪ್ರಾಕ್ಟೀಸ್ ಮಾಡಿದೆ. ಫಸ್ಟು ನಾನು ರೈಸು, ಚಪಾತಿ, ಫ್ರೂಟ್ಸು, ಹಾಲು. ಅವನಿಗೆ ಬ್ರೆಸ್ಟ್ ಫೀಡಿಂಗು ಬಿಡಿಸೋದಕ್ಕಿಂತ ಮುಂಚೆ ಒನ್ ಟೂ ಡೇಸ್ ನೈಟು ಏನು ಮಾಡಿದೆ ನಾನು, ನೈಟು ಅವ್ನು ಮಲಗುವಾಗ ಹಾಗೆ ಹಾಲು ಕುಡ್ಕೊಂಡೇ ಮಲಗ್ತಾ ಇದ್ದ. ನಾನೇನು ಮಾಡಿದೆ, ನೈಟು ಅವನಿಗೆ ಒಂದೊಂದು ಬಟ್ಲು ಹಾಲು ಕುಡಿಸಿ ಮಲ್ಗಕ್ಕೆ ಟ್ರೈ ಮಲಗಿಸೋಕ್ಕೆ ಟ್ರೈ ಮಾಡಿದೆ. ಅಂದರೆ ಒಂದು ಬಟ್ಲು ನೈಟ್ ಮಲಗುವಾಗ ಹಾಲು ಕುಡ್ದು ಮಲ್ಕೊಂಡ್ರೆ ನೈಟ್ ಒಂದು ಟೂ ಓ ಕ್ಲಾಕ್ವರೆಗೂ ಅವನಿಗೆ ತುಂಬ ಹೊಟ್ಟೆ ಹಸಿವಾಗ್ತಾ ಇರಲಿಲ್ಲ. ಟೂ ಓ ಕ್ಲಾಕ್ ಒಂದು ಬ್ರೆಸ್ಟ್ ಫೀಡಿಂಗ್ ಮಾಡಿ ಮಾಡಿಸ್ತಾ ಇದ್ದೆ. ಆಮೇಲೆ ಒಂದು ಫೈವ್ ಓ ಕ್ಲಾಕ್ ಮಾಡಿಸ್ತಾ ಇದ್ದೆ ಅಷ್ಟೇ. ಇದು ಯಾವಾಗ ಅಂತ ಅಂದರೆ ನೈಟು ನಾನು ಅವನಿಗೆ ಹಾಲು ಕುಡಿಸಿ ಮಲಗಿಸೋಕ್ಕೆ ಟ್ರೈ ಮಾಡಿದಾಗ. ಈ ಹಾಲು ಕುಡಿಸಿ ಮಲಗಿಸೋಕ್ಕೆ ಟ್ರೈ ಮಾಡಿದಾಗ ಫಸ್ಟ್ ಡೇ ಅವನು ಫುಲ್ಲು ವಾಮಿಟ್ ಮಾಡ್ಕೊಂಡ್ಬಿಟ್ಟ ಹಾಲು ಕುಡಿಸಿ ಮಲಗಿಸಿದಾಗ. Because ತಾಯಿ ಎದೆ ಹಾಲು ಕುಡಿದು ಕುಡಿದು ಮಕ್ಕಳಿಗೆ ಈ ಮೇಲ್ಗಡೆ ಪ್ಯಾಕೆಟ್ ಹಾಲು ಏನು ಕೊಡ್ತೀವಲ್ವ, ಅದು ಕೊಟ್ಟಾಗ ಡೈಜೆಷನ್ ಆಗದಿರೋ ವಾಮಿಟ್ ಮಾಡ್ಕೊತಾರೆ ಮಕ್ಕಳು. All of a sudden adjust ಆಗೋಕ್ಕಾಗಲ್ಲ ಅಂತ ಹೇಳ್ತೀನಿ. ಒನ್ ಡೇ ಮಾಡ್ದ, ಬಟ್ ನೆಕ್ಸ್ಟ್ ಡೇ ಏನು ಮಾಡಿಲ್ಲ. ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಕುಡಿಸ್ದೆ, ಮಾಡಲಿಲ್ಲ. ಅದೇ ರೂಢಿ ಆಯಿತು ಟೂ ಡೇಸು. ಆಮೇಲೆ ಡೇ ಟೈಮಲ್ಲಿ ಅವನಿಗೆ ಚೆನ್ನಾಗಿ ಊಟ ಮಾಡಿಸ್ಬಿಟ್ಟು ಡೇ ಟೈಮಲ್ಲಿ ಬಿಡಿಸ್ದೆ. ಡೇ ಟೈಮಲ್ಲಿ ಬಿಡಿಸಿದಾಗ ನಾನು ಯೂಸ್ ಮಾಡಿದ್ದು ಇದು green chilli sauce. Green chilli ಸಾಸ್ನ ಸ್ವಲ್ಪ ಹಚ್ಕೊಂಡೆ, ಒನ್ ಟೈಮ್ ಕುಡ್ದ. ಆಮೇಲೆ ಅವನು ಏನೋ ಚೆನ್ನಾಗಿಲ್ಲ ಅಂತ ಫೇಸ್ ಒಂಥರ ಮಾಡಿಬಿಟ್ಟು ಕುಡಿಬಾರ್ದು ಹಾಗೆ ಹೀಗೆ ಅಂತ ಅವನಿಗೆ ಹೇಳ್ತಾ ಇದ್ದೆ. ಆವಾಗ ಅವನಿಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು ಕುಡಿಬಾರ್ದು ಅಂತ ಹೇಳಿ. ಆ ಟೈಮಲ್ಲಿ ಏನಾದರೂ ಫ್ರೂಟ್ಸ್ ಕೊಡೋದು, ಈ ಥರ ಮೊಬೈಲ್ ಕೊಟ್ಬಿಟ್ಟು ಅವನದು ಮೈಂಡು ಒಂಥರ ಬೇರೆ ಕಡೆ ಟರ್ನ್ ಮಾಡಿಬಿಟ್ಟು ನಾವು ಈ ಥರ ಅವ್ನ ಮೈಂಡ್ ಡೈವರ್ಟ್ ಮಾಡಿ ಅದನ್ನು ಬಿಡಿಸಿದ್ವಿ. ಸಿಪ್ಪರಲ್ಲಿ ನೀರು ಹಾಕ್ಕೊಡ್ತಾ ಇದ್ವಿ, ಕುಡಿತಾ ಇದ್ದ. ಏನೋ ಒಂದು ಕೊಟ್ಬಿಟ್ಟು ಅದನ್ನು ಹಾಲು ಕುಡಿಯೋದನ್ನು ಏನು ಅಂತಂದರೆ ನಾವು ಅವಾಯ್ಡ್ ಮಾಡಿದ್ವಿ ಡೇ ಟೈಮಲ್ಲಿ. ಒನ್ ಡೇ ಡೇ ಟೈಮಲ್ಲಿ ಬಿಡಿಸಿ ಮತ್ತು ನೈಟು ಏನು ಮಾಡಿದ್ವಿ ಅಂತಂದರೆ ಫುಲ್ ಡೇ ನಾನು ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿದ್ದೆ, ಎಷ್ಟು ಹತ್ರನೂ ಇವನಿಗೆ ಹಾಲು ಕುಡಿಸ್ಬಾರ್ದು ಅಂತ ಹೇಳಿ. ನಮ್ಮಮ್ಮ ಇದ್ದರು, ಅವರು ಕೂಡ ಸಪೋರ್ಟ್ ಸಪೋರ್ಟ್ ಮೀನ್ಸ್ ನಮಗೆ ಒಂದು ಸ್ವಲ್ಪ ಏನಾಗುತ್ತೆ, ಮಗು ತುಂಬ ಅಳ್ತಾ ಇದೆಯೋ ಏನೋ ಅಂತ ಹೇಳಿ ನೋಡ್ತಾಯಿದ್ರು. ಬಟ್ ನಿಮ್ಗೆ ಯಾರು ಸಪೋರ್ಟ್ ಇದ್ರೂ ಲಾಸ್ಟಲ್ಲಿ ನಾವೇ ಮಗುನ ನೋಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಮಗುನ ಬೇರೆ ಹತ್ರ ಮಲಗಿಸೋದಾಗಿರ್ಬೋದು, ಬೇರೆ ಹತ್ರ ಕೊಡೋದಾಗಿರ್ಬೋದು, ಈ ಥರ ಬೆಡ್ರೂಮ್ ಚೇಂಜ್ ಮಾಡೋದಾಗಿರ್ಬೋದು, ಅದೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ನೀವು ಎಲ್ಲಿ ಮಲಗಿರ್ತೀರ ಅಲ್ಲೇ ಮಗುನ ತೊಡೆ ಮೇಲೆ ಹಾಕ್ಕೊಂಡು ಫುಲ್ ಈ ಥರ ಹೀಗೆ ಗಲ್ಸಿ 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 ಮಗುನ ಮಲಗಿಸಿದ್ರೆ ಬೇಗ ಮಲಗತ್ತೆ ಮಗು. ಮತ್ತು ಯದುವೀರು ಒನ್ ಟೂ ಡೇಸ್ ತುಂಬ ಅತ್ತ ನೈಟು. ನಾನೇನು ಮಾಡಿದೆ, ಫುಲ್ ಅವ್ನು ಕರ್ಕೊಂಡ್ಬಿಟ್ಟು ಎದೆ ಮೇಲೆ ಹಾಕ್ಕೊಂಡು ಫುಲ್ ಹಿಂಗೆ ಟ್ಯಾಪ್ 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 ಮಾಡಿ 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 ಅವನಿಗೆ ಮಲಗಿಸ್ತಾ ಇದ್ದೆ. ಫುಲ್ ಒಂದು ಒನ್ ಟ್ವೆಂಟಿ ಮಿನಿಟ್ಸ್ ಎದ್ದಾಗೆಲ್ಲ ವಾಕ್ ಮಾಡ್ತಾಯಿದ್ದೆ ಮನೆಯಲ್ಲೇ, ಬೆಡ್ರೂಮಿಂದ ಹಾಲ್ಗೆ, ಹಾಲಿಂದ ಬೆಡ್ರೂಮ್ಗೆ. ಫ್ಯಾನ್ ಎಲ್ಲ ಹಾಕ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ಗಾಳಿ ಬರ್ತಾಯಿದ್ರೆ ಅವ್ನು ಮಲಗ್ತಾಯಿದ್ದ. ಮತ್ತೆ ತಂದು ಹಾಕ್ತಾಯಿದ್ದೆ ಬೆಡ್ಡಲ್ಲಿ. ಮತ್ತೆ ಒಂದು ಟೂ ಅವರ್ಗೆ ಹೇಳ್ತಾ ಇದ್ದ. ಮತ್ತೆ ನನಗೆ ಹಾಲು ಬೇಕು ಬೇಕು ಅಮ್ಮ ಬೇಕು ಅಂತ ಹೇಳಿದಾಗ ಮತ್ತೆ ಅವ್ನು ನನಗೆ ಕರ್ಕೊಂಡು ಅಡ್ಡಾಡ್ದೆ. ಜಾಸ್ತಿ ಹಗ್ ಮಾಡೋದಾಗಿರ್ಬೋದು, ಈ ಥರ ಬೆನ್ನು ಸವರೋದಾಗಿರ್ಬೋದು ಮಕ್ಕಳಿಗೆ ಜಾಸ್ತಿ ಅವನಿಗೆ ಇಲ್ಲ ಮಲಗಬೇಕು ಮಲಗಬೇಕು ಅನ್ನೋದು ಕರ್ಕೊಂಡು ನಾವು ಅಡ್ಡಾಡ್ಸೋದು, ಈ ಥರ ಅಡ್ಡಾಡ್ಸೋದು ಮೀನ್ಸ್ ನಾವೇ ಅಡ್ಡಾಡಬೇಕು, ಹೆಗಲ ಮೇಲೆ ಹಾಕ್ಕೊಂಡು ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ತಾ. ಆ ಥರ ಒಂದು ಟೂ ಡೇಸ್ ಮಾಡಿದೆ. ಟೂ ಡೇಸ್ಗೆ ಅವನು ಸ್ಟಾಪ್ ಮಾಡಿಬಿಟ್ಟ. ಇದು ನಾನು ಯದುವೀರ್ಗೆ ಹಾಲು ಕುಡಿಯೋದನ್ನು ಬಿಡಿಸೋ ಒಂದು ಪ್ರಯತ್ನ ಮಾಡಿದ್ದು. ನಿಮಗೆ ಏನು ಮಾಡಬಾರ್ದು ಅನ್ನೋದನ್ನು ಹೇಳ್ತೀನಿ. ಮಗುನ ಬೇರೆದವ್ರ ಹತ್ರ ಕೊಡೋದು ಮಾಡೋಕ್ಕೆ ಹೋಗಬೇಡಿ, ರೂಮ್ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ತುಂಬ ಜಾಸ್ತಿ ನೀವು ಮೆಂಟಲಿ ಫಸ್ಟೇ ಪ್ರಿಪೇರ್ ಆಗಿರಿ, ಎಷ್ಟತ್ರ ನಾ ಸಮಾಧಾನ ಮಾಡ್ತೀನಿ ಅಂತ ಹೇಳಿ. ಬೇರೆದವ್ರ ಕಡೆ ಸಮಾಧಾನ ಮಾಡೋಕೆ ಕೊಟ್ಟರೆ ತುಂಬ ಹಾರ್ಷಾಗಿ ಬಿಹೇವ್ ಮಾಡ್ತವೆ ಮಕ್ಕಳು. ತಾಯಿ ಹತ್ರ ಅಂದರೆ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ತೀನಿ. ನಾನು ಯದುವೀರ್ಗೆ ಹಾಲು ಕುಡ್ಸೋಕ್ಕೆ ಬಿಡಿಸಿರೋ ಟಿಪ್ಸು ಇದು, ಟ್ರಿಕ್ಸು ಇದೆ, ಟ್ರಿಕ್ಸ್ ಇದೆ. ಇದನ್ನು ಗ್ರೀನ್ ಚಿಲ್ಲಿ ಸಾಸ್ ಏನಿದೆಯಲ್ವ, ಇದನ್ನು ನಾನು ಹಚ್ಕೊಂಡ್ಬಿಟ್ಟು ಕುಡಿಸಿದಾಗ ಒಂದು ಡೇ ಟೈಮಲ್ಲೇ ಬಿಟ್ಟಿರೋದು ಅಂತ ಹೇಳ್ತೀನಿ. ಈ ಇದು ನನಗೆ ತುಂಬ ಹೆಲ್ಪ್ ಮಾಡ್ತು. ಅದಕ್ಕೋಸ್ಕರ ನೀವು ಹೇಗೆಲ್ಲ ಬ್ರೆಸ್ಟ್ ಫೀಡಿಂಗ್ನ ಬಿಡ್ಸೋಕ್ಕೆ ಟ್ರೈ ಮಾಡಿದ್ರಿ, ಹೇಗಾಯಿತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಯದ್ವೀರಂತೂ ಟೂ ಡೇಸಲ್ಲೇ ಬ್ರೆಸ್ಟ್ ಫೀಡಿಂಗ್ ಬಿಟ್ಟ. ಇವಾಗೂ ಒಂದೊಂದು ಟೈಮ್ ಕೇಳ್ತಾ ಇರ್ತಾನೆ, ಬಟ್ ಅವ್ನಿಗೇನೋ ಒಂದು ಹೇಳಿ ಮರೆಸಿ ಅವ್ನ ಮೈಂಡ ಡೈವರ್ಟ್ ಮಾಡಿಬಿಡ್ತೀವಿ. ಅವ್ನು ಬಿಟ್ಬಿಟ್ಟ ಟೂ ಡೇಸಲ್ಲಿ. ಇವಾಗ ಇನ್ನೂ ಚೆನ್ನಾಗಿ ಊಟ ಮಾಡ್ತಾ ಇದ್ದಾನೆ. ಅಂದರೆ ಬ್ರೆಸ್ಟ್ ಫೀಡಿಂಗ್ ಬಿಟ್ಟಾಗಿನಿಂದ ಚೆನ್ನಾಗಿ ಫ್ರೂಟ್ಸ್ ತಿನ್ನೋದು, ಚೆನ್ನಾಗಿ ಊಟ ಮಾಡೋದು, ಅಂದರೆ ನಮ್ಮ ಬೇಸಿಕ್ ಫುಡ್ ಏನಿದೆ, ಜೋಳದ ರೊಟ್ಟಿ, ಚಪಾತಿ ಎಲ್ಲನೂ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಈ ಹಾಲು ಕುಡಿಯುವಾಗ ಸ್ವಲ್ಪ ತಿನ್ನೋದು ಸ್ವಲ್ಪ ಕಡಿಮೆ ಇತ್ತು, ಬಟ್ ಇವಾಗೆಲ್ಲ ಹೊಟ್ಟೆ ತುಂಬ ತಿಂತಾನೆ. ನೈಟು ಒಂದೊಂದು ಸಲ ಇವಾಗ ಬಾಟಲಲ್ಲಿ ಹಾಕಿ ಹಾಲು ಹಾಕಿ ಕೊಡ್ತೀನಿ, ಹಾಲು ಕುಡ್ದೇ ಮಲಗ್ತಾನೆ. ಇವಾಗ ಕೇಳ್ತಾ ಇರ್ತಾರೆ ಮಕ್ಕಳು, ಬಟ್ ಅದನ್ನ ನಾವು ಒಂದು ಮೈಂಡು ಡೈವರ್ಟ್ ಮಾಡಿಬಿಡ್ಬೇಕು. ಏನಾದರೂ ಆಟ ಆಡೋಕ್ಕೆ ಟಾಯ್ಸ್ ಕೊಡಬೇಕು, ಏನಾದರೂ ಒಂದು ತೋರಿಸಿ ಮಲಗಿಸ್ಬೇಕು, ಕರ್ಕೊಂಡು ಹೆಗ್ಲ ಮೇಲೆ ಹಾಕ್ಕೊಂಡು ಒಂದೆರಡು ರೌಂಡ್ ಮಲಗಿಸ್ಬೇಕು. ನೈಟ್ ಹೊತ್ತು ಒಂದು ನಮ್ಮದೆಲ್ಲ ಊಟ ಆದಮೇಲೆ ಹೊರಗಡೆ ಕರ್ಕೊಂಡು ಹೋಗಿ ಬರಬೇಕು ವಾಕ್ಗೆ. ಆಚೆ ಕಡೆ ಗಾಳಿ ಅವ್ರಿಗೆ ಚೆನ್ನಾಗಿ ತೊಗೊಂಡ್ರೆ ಅವ್ರಿಗೂ ಸ್ವಲ್ಪ ನಿದ್ದೆ ಮೂಡ್ ಬರುತ್ತೆ. ತುಂಬ ಅಳ್ತಾ ಇದ್ದರೆ ಹೊರಗಡೆ ಕರ್ಕೊಂಡು ಹೋಗಿ ಬಂದುಬಿಟ್ರೆ ಫ್ರೆಶ್ ಆಗ್ತಾರೆ, ಹಸಿವಾಗುತ್ತೆ. ಚೆನ್ನಾಗಿ ಊಟ ಕೊಟ್ಬಿಟ್ಟು ನೀರು ಕುಡಿಸಿ ತೊಡೆ ಮೇಲೆ ಹಾಕ್ಕೊಂಡು ಗಲ್ಸಿದ್ರೆ ಮಕ್ಕಳು ಮಲಗಿಬಿಡ್ತಾರೆ ಅಂತ ಹೇಳ್ಬೋದು. ಜಾಸ್ತಿ ಅಳ್ತಾ ಇದ್ದರೆ ನೀವು ಒಂದು ಬಟ್ಲಲ್ಲಾದ್ರೂ ಬಿಸಿ ಹಾಲು ಹಾಕಿನೂ ಕುಡಿಸಿ ಮಲಗಿಸ್ಬೋದು. ಇಲ್ಲ ಅಂತ ಅಂದರೆ ಬಾಟಲಲ್ಲೇ ಬಾಟಲಲ್ಲಿ ರೂಢಿ ಇದ್ದರೆ ಹಾಲು ಕುಡಿಯೋದು, ಅದರಲ್ಲೇನು ಕುಡಿಸಿ ಮಲಗಿಸ್ಬೋದು ಅಂತ ಹೇಳಿದರೆ ಒಂದು ಟೂ ಆರ್ ತ್ರೀ ಡೇಸಲ್ಲಿ ಮಕ್ಕಳು ಹಾಲು ಕುಡಿಯೋದನ್ನು ಬಿಡ್ತಾರೆ. ಬಟ್ ನೈಟೆಲ್ಲ ಈ ಜರ್ನಿ ಮಾಡುವಾಗ ನೈಟೆಲ್ಲ ಏನು ತಾಯಂದರು ಮಕ್ಕಳನ್ನ ಬಿಡಿಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಬೇರೆದವರು ಮಕ್ಕಳನ್ನ ನೋಡ್ಕೋಬೇಕು ಅಂದರೆ ಅವ್ರಿಗೆ ಎಕ್ಸ್ಟ್ರಾ ಹಾಲು ಕೊಡೋದು, ಏನಾದರೂ ತಿನ್ನಿಸೋದು, ಅವರು ಬೇರೆದವರು ಆ ಮಗುಗೆ ಮಾಡಿದಾಗ ತಾಯಿ ಆದವಳು ಸ್ವಲ್ಪ ಹೊತ್ತು ಒಂದೆರಡು ಮೂರು ಅವರು ನಿದ್ದೆ ಮಾಡ್ತಾಳೆ. Because night full ನಿದ್ದೆ ಇರಲ್ಲ, ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ನೀವು ಹೆಲ್ಪ್ ಮಾಡಬೇಕು. ಆವಾಗ ಮಗುನ ಕರ್ಕೊಂಡ್ರೆ ಓಕೆ. ಅದು ಬಿಟ್ಟು ಬೆಳಗ್ಗೆನೂ ಎದ್ದು ತಾಯಿನೇ ಮಾಡೋದು ಅಂತಂದರೆ ಮೆಂಟಲಿ ತುಂಬ ಸ್ಟ್ರೆಸ್ ಆಗುತ್ತೆ.
ಅದು ಕೋಪನ ಮಗು ಮೇಲೆ ತೋರಿಸೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ನೀವು ಮಗುಗೆ ಹಾಲು ಕುಡಿಸೋದನ್ನು ಬಿಡುವಾಗ ಒಬ್ಬರು ಸಪೋರ್ಟ್ ತೊಗೊಳ್ಳಿ. ಸಪೋರ್ಟ್ ಅಂದರೆ ನೈಟೆಲ್ಲ ತಾಯಿನೇ ಮಾಡೋದ್ರಿಂದ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಏಳೋದ್ರಿಂದ ಅವ್ರಿಗೆ ಸಪೋರ್ಟಿವ್ ಆಗಿದ್ದಾಗ ಅವ್ರು ಸ್ವಲ್ಪ ಎರಡು ಮೂರು ಅವರ್ ನಿದ್ದೆ ಮಾಡಿದಾಗ ನೀವು ಮಗುನ ಕೇರ್ ಟೇಕರ್ ಆಗಿ ತೊಗೊಂಡಾಗ ಅವ್ರಿಗೂ ಹೆಲ್ಪ್ ಆಗುತ್ತೆ. ಅವರು ತುಂಬ ಕಾಮಾಗಿ ಮಗು ಜೊತೆ ಬಿಹೇವ್ ಮಾಡ್ತಾರೆ. Because ಇದು ಮದರ್ಹುಡ್ ಅನ್ನೋದು ತುಂಬ ಜರ್ನಿ, ಅವ್ರಿಗೆ ನಾವು ಪೀಸಾಗಿ ಇಡಬೇಕು. ಇದ್ದಾಗ ಮಾತ್ರ ಅವರು ಮಗು ಜೊತೆ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ಎಲ್ಲನೂ ಅವರೇ ಎದ್ದು ಬಿಟ್ಟು ಅಡುಗೆ ಮಾಡೋದು, ಅವರೇ ಮನೆ ಕೆಲಸ ಮಾಡೋದು, ಮಗುನೂ ನೋಡ್ಕೊಳ್ಳೋದು, ಮಗುಗೂ ಇದು ಮಾಡೋದು ಅಂತಂದರೆ ಕಷ್ಟ ಆಗತ್ತೆ. ಪ್ಲೀಸ್ ಇದನ್ನು ಈ ಜರ್ನಿ ಮಾಡುವಾಗ ನಿಮಗೆ ಒಬ್ಬರು ಸಪೋರ್ಟ್ ಬೇಕೇ ಬೇಕು ಅಂತ ಹೇಳ್ತೀನಿ. ಅಟ್ಲೀಸ್ಟ್ ಒಂದು ತ್ರೀ ಡೇಸ್ ಆದ್ರೂ ಬೇಕಾಗತ್ತೆ ಒಬ್ಬರು ಸಪೋರ್ಟು. ಇಲ್ಲ ಅಂತಂದರೆ ತುಂಬ ಕಷ್ಟ ತುಂಬ ಕಷ್ಟ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ನಿಮಗೆ ಹೆಂಗೆ ಕಷ್ಟ ಆಯಿತಾ, ನೀವು ಹೆಂಗೆ ಮಾಡ್ಕೊಂಡ್ರಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ಟ್ರಿಕ್ಸ್ ನಿಮಗೆ ಇಷ್ಟ ಆಯಿತಾ, ಹೆಂಗೆ ಆಯಿತು ಅಂತ ಹೇಳಿ. ಒಬ್ಬೊಬ್ಬರು ಬೇವಿನ ಎಣ್ಣೆ ಹಚ್ಕೊತಾರೆ, ಒಬ್ಬೊಬ್ಬರು ಖಾರ ಹಚ್ಕೊತಾರೆ, ಒಬ್ಬೊಬ್ರು ಅದೇ ಬ್ಯಾಂಡೆಡ್ ಹೇಳಿದ್ನಲ್ಲ ಅದು ಮಾಡ್ತಾರೆ. ನೀವು ಯಾವ ರೀತಿ ನಿಮ್ಮ ಮಕ್ಕಳಿಗೆ ಹಾಲು ಕುಡಿಸೋದನ್ನು ಬಿಡಿಸಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ನಾನು ಈ ಟ್ರಿಕ್ಸ್ ಫಾಲೋ ಮಾಡಿದೆ, ನಿಮ್ಗೆ ಏನಾದ್ರೂ ಇದು ನಿಮಗೆ ವರ್ಕ್ ಆಗ್ತಾ ಇದ್ದರೆ ನೀವು ಇದನ್ನು ಮಾಡ್ಬೋದು. ಬಟ್ ಇದೇನು ಮಗುಗೆ ಹಾರ್ಮ್ ಆಗಲ್ಲ, ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಮಾಡಿದರೆ, ನಾನು ಒನ್ ಟೈಮ್ ಮಾತ್ರ ಮಾಡಿದ್ದು, ಬಟ್ ಇದು ವರ್ಕ್ ಆಯಿತು ನನಗೆ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಟಾಪಿಕ್ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಟಾಪಿಕ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.